ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಸಿಂದಗಿ ಮತಕ್ಷೇತ್ರದ ಮಸೀದಿಗಳ ಅಭಿವೃದ್ಧಿಗೆ ಭರ್ಪೂರ್ ಅನುದಾನ. 185 ಲಕ್ಷ ರೂಪಾಯಿ ಮೌಲ್ಯದಲ್ಲಿ ನವೀಕರಣಗೊಳ್ಳಲಿವೆ ವಕ್ಫ್ ಸಂಸ್ಥೆಗಳು. ರಾಜ್ಯ ಸರ್ಕಾರಕ್ಕೆ ಹಾಗೂ ಸಿಂದಗಿ ಮತಕ್ಷೇತ್ರದ ಶಾಸಕರಿಗೆ ಅಭಿನಂದನೆಗಳು. ಕರ್ನಾಟಕ ಮುಲ್ಲಾ ಅಸೋಸಿಯೇಷನ್ ಸಿಂದಗಿ ಘಟಕ ಸುದ್ದಿಗೋಷ್ಠಿ.
15 ಕಾಮಗಾರಿ ಒಮ್ಮೆ ಯಾವ ಶಾಸಕರೂ ತಂದಿಲ್ಲ. ನಮ್ಮ ಅಶೋಕಣ್ಣ ಮನಗೂಳಿ ಬಿಟ್ಟು ಇದಕ್ಕಿಂತ ಮೊದಲ ಎಂಟತ್ತು ಶಾಸಕರಾಗಿ ಹೋಗಿದ್ದಾರೆ ಸಿಂದಗಿ ಕ್ಷೇತ್ರಕ್ಕೆ. 15 ಕಾಮಗಾರಿ ಮುಸ್ಲಿಂ ಸಮಾಜಕ್ಕೆ ತಂದಿದ್ದು ಇವರೇ ಮೊದಲ ಶಾಸಕರು. ಅದರ ಸಂಬಂಧ ನಮ್ಮ ಮುಸ್ಲಿಂ ಬಾಂಧವರು ವಿನಂತಿ ಏನ, ಎಲ್ಲ ಅನುದಾನವನ್ನು ಸರಿಯಾಗಿ ಸದುಪಯೋಗಗೊಳಿಸಬೇಕು. ಅದರ ಸಂಬಂಧ ನಮ್ಮ ಶಾಸಕರಿಗೂ ನಾವು ಅಭಿನಂದನೆ ಸಲ್ಲಿಸ್ತೀವಿ.
ನಮ್ಮ ಸಿಂದಗಿ ಮತಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಅಶೋಕಣ್ಣ ಮನಗೂಳಿ ಅವರು ಈ ನಮ್ಮ ಸಿಂದಗಿ ತಾಲೂಕಿಗೆ 185 ಲಕ್ಷ ರೂಪಾಯಿಯ ಅನುದಾನ ಏನು ಈ ಮಸೂತಿ ದುರಸ್ತಿಗಾಗಿ ಮತ್ತು ಏನು ಈದ್ಗಾ, ಹೊಸ ಈದ್ಗಾ ನಿರ್ಮಾಣಕ್ಕಾಗಿ, ಕಬ್ರಸ್ಥಾನಕ್ಕಾಗಿ ಏನೇ ಇರಲಿ, 15 15 ಗ್ರಾಮಗಳಿಗೆ ಮತ್ತು ಸಿಂದಗಿ ನಗರಕ್ಕೆ, ಸಿಂದಗಿ ನಗರ ಕೂಡಿ 15 ಟೋಟಲ್ 15 ಕಾಮಗಾರಿಯನ್ನು ಸಿಂದಗಿ ನಗರಕ್ಕೆ, ಸಿಂದಗಿ ಮತಕ್ಷೇತ್ರಕ್ಕೆ ಸ್ಯಾಂಕ್ಷನ್ ಮಾಡಿ ತಂದಿದ್ದಾರೆ. ಅದರಲ್ಲಿ ಸಿಂದಗಿ ನಗರದ ಪೀರ್ ಮಸೂತಿ ಅಂದರೆ ಜಾಮಿಯಾ ಮಸ್ಜಿದ್ ಹಳೆ ಬಜಾರಲ್ಲಿದೆ. ಹಳೆ ಮಸೂತಿ ಅಂದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ. ಆ ಮಸೂತಿಗೆ ನಮ್ಮ ಶಾಸಕರಾದಂಥ ಅಶೋಕ್ ಮನಗೂಳಿ ಅವರು ಅದರ ದುರಸ್ತಿಗಾಗಿ, ಜೀರ್ಣೋದ್ಧಾರಕ್ಕಾಗಿ 25 ಲಕ್ಷ ರೂಪಾಯಿ ಹಣ ಅದಕ್ಕೆ ಸ್ಯಾಂಕ್ಷನ್ ಮಾಡಿದ್ದಾರೆ. ಇನ್ನೊಂದು ಪೀರ್ ಮಸೂತಿ ಸುನ್ನಿ ಅಂದರೆ ಸೈಬಾ ಓಣಿಯಲ್ಲಿ ಏನು ಇದೆಯಲ್ಲ, ಆ ಮಸೂತಿಗೆ 15 ಲಕ್ಷ ರೂಪಾಯಿ, ಸುಮಾರು 15 ಲಕ್ಷ ರೂಪಾಯಿ ನಮ್ಮ ಶಾಸಕರಾದಂಥ ಅಶೋಕ್ ಮನಗೂಳಿ ಅವರು ನಮ್ಮ ಸಿಂದಗಿ ಮತಕ್ಷೇತ್ರ ಈ ಮಸೂತಿಗಳಿಗೆ ಒಂದು 25 ಲಕ್ಷ ರೂಪಾಯಿ, ಒಂದು 15 ಲಕ್ಷ ರೂಪಾಯಿ ನಮ್ಮ ಸಿಂದಗಿ ನಗರದಲ್ಲಿ ಇದ್ದಂಥ ಮಸೂತಿಗಳಿಗೆ. ಮತ್ತು ಕೊಗಟ್ನೂರಾಗಲಿ, ಬಸ್ತ್ಯಾಳಾಗಲಿ, ಅಲ್ಲಿ ಒಂದು ಟೋಟಲ್ ಒಂದು 15 ಇದರಲ್ಲಿ ಕಾಮಗಾರಿಯನ್ನು ತಂದಿದ್ದಾರೆ ಗ್ರಾಮಗಳಲ್ಲಿ. ದಯವಿಟ್ಟು ಈ ಫಂಡನ್ನು ನಮ್ಮ ಮುಸ್ಲಿಂ ಸಮುದಾಯದ ಕಮಿಟಿಯವರು ಸಿಂದಗಿ ಒಳಗಿರಲಿ, ಯಾವುದೇ ಗ್ರಾಮದಲ್ಲಿ ಇರಲಿ, ದಯವಿಟ್ಟು ನಾವು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಈ ಫಂಡನ್ನು ಸರಿಯಾಗಿ ಉಪಯೋಗ ಮಾಡಿ ನಮ್ಮ ಸಮಾಜಕ್ಕೆ ಒಂದು ಒಳ್ಳೆಯ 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 ಹೆಲ್ಪ್ ಆದಂಗೆ ನಮ್ಮ ಮಸೂದಿಗಾಗಲಿ, ನಾವು ಏನು ನಮ್ಮ ಫಂಡ್ ಇದೆ ಅಲ್ಲ, ನಮ್ಮ ಫಂಡ್ ಏನೈತಿ ನಮ್ಗೆ ಕರೆಕ್ಟಾಗಿ ಯೂಸ್ ಆಗಬೇಕು. ನಮ್ಮ ಮಸೂದಿಗಾಗಲಿ, ನಮ್ಮ ಈದ್ಗಾ ಮಾಡುವಾಗಲಿ ಕರೆಕ್ಟಾಗಿ ಯೂಸ್ ಮಾಡಿ ಕಾಮಗಾರಿಯನ್ನ ನಮ್ಮ ಮನೆಗಿಂತ ಚಂದ ಮಾಡ್ಬೇಕಂತೇಳಿ ನಿಮ್ಮಲ್ಲಿ ಆ ಉದ್ದೇಶ ಇಟ್ಕೊಂಡು ಮಾಡ್ರಿ. ಯಾರೇ ಯಾವುದೇ ಊರಾಗ್ಲಿ, ಸಿಂದಗಿ ಆಗಲಿ, ಯಾವುದೇ ಗ್ರಾಮ ಆಗಲಿ, ದಯವಿಟ್ಟು ಆ ಕಮಿಟಿಯವರು ಈ ಫಂಡನ್ನು ನಮ್ಮ ಅಶೋಕ್ ಮನಗೂಳಿ ಅವರ MLA ಅವ್ರು ಏನು ತಂದಿದಾರಲ್ಲ, ಈ ಫಂಡನ್ನು ಸರಿಯಾಗಿ ಉಪಯೋಗ ಮಾಡ್ಕೊಳ್ಳಿ. ಯಾಕಂದ್ರೆ ಈ ಸರ್ಕಾರ, ಇಂಥ ಸರ್ಕಾರ, ಇಂಥ ಶಾಸಕ, ಇಂಥ ಸಚಿವರು ನಮ್ಮ ಜೀವನದಾಗೆ ಸಿಗಲ್ಲ ಅಂತ ನನಗೆ ಅನಿಸ್ತೈತಿ. ಯಾಕಂದ್ರೆ ಯಾವ MLAನು ಯಾವ ಮಿನಿಸ್ಟರ್ನು ನಮ್ಮ ಮುಸಲ್ಮಾನ ಬಗ್ಗೆ, ಮುಸಲ್ಮಾನ ಸಮಾಜದ ಬಗ್ಗೆ ಕಾಳಜಿ ವಹಿಸಿ ಇಷ್ಟು ಫಂಡನ್ನು ಯಾರೂ ರಿಲೀಸ್ ಮಾಡಲ್ಲ. ಇಡೀ ಬಿಜಾಪುರ ಡಿಸ್ಟಿಕಲ್ಲಿ ರಿಲೀಸ್ ಮಾಡಿದ್ದಾರೆ. ಅದು ಸ್ಪೆಷಲ್ ಆಗಿ ನಮ್ಮ ಸಿಂದಗಿ ಮತಕ್ಷೇತ್ರಕ್ಕೂ ಜಾಸ್ತಿ ಅನುದಾನ ಇದೆ. ದಯವಿಟ್ಟು BZ Zameer Ahmed Khan ಅವ್ರು ಏನು ಅನುದಾನ ಕೊಟ್ಟಿದ್ದಾರೆ, ನಮ್ಮ ಶಾಸಕರು ಏನು ಅವರಲ್ಲಿ ಹೋಗಿ ಕಳಕಳಿಯಿಂದ ವಿನಂತಿ ಮಾಡಿಕೊಂಡು ಇದನ್ನು ಹಣ ಸ್ಯಾಂಕ್ಷನ್ ಮಾಡ್ಕೊಂಡು ಬರ್ಬೇಕಂದ್ರೆ ಮಾಮೂಲಿ ಆಗಲ್ಲ ಅಣ್ಣ. ದಯವಿಟ್ಟು ನಮ್ಮ ಸಮಾಜಕ್ಕೆ ನಾನು ಹೇಳಕ್ಕೆ ಇಷ್ಟಪಡ್ತೇನೆ, ಈ ಫಂಡನ್ನು ಸರಿಯಾಗಿ ಉಪಯೋಗ ಮಾಡಿ, ದುರುಪಯೋಗ ಮಾಡಕ್ ಹೋಗ್ಬೇಡ್ರಿ.
ಇಂದು ಕರ್ನಾಟಕ ಮುಲ್ಲಾ ಅಸೋಸಿಯೇಷನ್ ಸಿಂದಗಿ ಘಟಕದ ವತಿಯಿಂದ ಕರ್ನಾಟಕ ಸರ್ಕಾರಕ್ಕೆ ಹಾಗೂ ಕರ್ನಾಟಕದ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಹಾಗೂ ಉಪಮುಖ್ಯಮಂತ್ರಿಗಳಾದಂತಹ DK Shivakumar ಅವರಿಗೆ ಹಾಗೂ ವಿನೋದ ಸಚಿವರಾದಂತಹ BZ Zameer Ahmed Khan ಅವರಿಗೆ ಹಾಗೂ ಸಿಂದಗಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಅಶೋಕಣ್ಣ ಮನಗೂಳಿಯವರಿಗೂ ಸಹಿತ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಯಾಕೆಂದರೆ ಮುಸ್ಲಿಂ ಸಮುದಾಯ ಅಂತಂದ್ರೆ ಚುನಾವಣೆ ಬಂದಾಗ ಮಾತ್ರ ನೆನಪು ಮಾಡುವಂತಹ ಒಂದು ಸಂಪ್ರದಾಯ ಇತ್ತು. ಅದೆಲ್ಲ ಹೋಗಲಾಡಿಸುವಂತಹ ಕೆಲಸವನ್ನು ಯಾರಾದರೂ ಮಾಡಿದ್ದಾರಪ್ಪ ಅಂತಂದ್ರೆ ಸಿಂದಗಿ ಮತಕ್ಷೇತ್ರದ ಶಾಸಕರಾದಂತಹ ಅಶೋಕಣ್ಣ ಮನಗೂಳಿ ಅವರು ಹೇಳಿದಂತಹ ಒಂದು ಭರವಸೆಯನ್ನ ಈಡೇರಿಸುವಲ್ಲಿ ಪ್ರಾಮಾಣಿಕವಾದಂತಹ ತನ್ನ ಶಕ್ತಿಯನ್ನು ಮೀರಿ ಪ್ರಯತ್ನವನ್ನ ಮಾಡಿದ್ದಾರೆ.
ಒಂದು ಪ್ರಯತ್ನ ಮಾಡಿದರಿಂದಲೇ ಈ ಒಂದು ಅಭೂತಪೂರ್ವವಾದಂತಹ ಒಂದು ಅನುದಾನವನ್ನು ತರಲಿಕ್ಕೆ ಸಾಧ್ಯ ಆಯಿತು ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸುಮಾರು 1 ಕೋಟಿ 85 ಲಕ್ಷ, ಅಂದರೆ ಸುಮಾರು 2 ಕೋಟಿ ಸಮೀಪ ಒಂದು ಧಾರ್ಮಿಕ ಮುಸ್ಲಿಂ ಧಾರ್ಮಿಕ ಸಂಸ್ಥೆಗಳಿಗೆ, ಅಂದರೆ ವಕ್ಫ್ ಸಂಸ್ಥೆಗಳಿಗೆ ದುರಸ್ತಿಗಳಾಗಲಿ, ಜೀರ್ಣೋದ್ಧಾರವಾಗಲಿ, ನವೀಕರಣ ಹಾಗೂ ಇನ್ನಿತರ ಕಾಮಗಾರಿಗಳಿಗೆ ಈ ಒಂದು ಅಭೂತಪೂರ್ವವಾದಂತಹ ಒಂದು ಸಿಂದಗಿ ನಗರಕ್ಕೆ ಅಷ್ಟೇ ಅಲ್ಲ, ಸಂಪೂರ್ಣವಾದಂತಹ ಸಿಂದಗಿ ಮತಕ್ಷೇತ್ರಕ್ಕೆ ಒಂದು ಅನುದಾನವನ್ನು ತಂದಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಒಂದು ಅಂಜುಮನೆ ಇಸ್ಲಾಂ ಕಮಿಟಿ ಖಾನಾಪುರ್, ಸಿಂದಗಿ, ವಿಜಯಪುರ ಜಿಲ್ಲೆಯ ಸುಮಾರು 15 ಲಕ್ಷ ರೂಪಾಯಿ ಅನುದಾನವನ್ನು ತಂದಿದ್ದಾರೆ. ವಿಜಯಪುರ ಜಿಲ್ಲೆಯ ಸಿಂದಗಿ ಮತಕ್ಷೇತ್ರದ ಪಟ್ಟಣದ ಪೀರ್ ಮಸ್ಜಿದಿ ಇದರ ದುರಸ್ತಿ ಹಾಗೂ ಜೀರ್ಣೋದ್ಧಾರ ಇದಕ್ಕಾಗಿ ಸುಮಾರು 25 ಲಕ್ಷ ರೂಪಾಯಿ ಒಂದು ಅಮೋಘವಾದಂತಹ ಒಂದು ಅನುದಾನವನ್ನು ತಂದಿದ್ದಾರೆ. ಒಂದು ಸಿಂದಗಿ ನಗರಕ್ಕೆ ಒಂದು ಹೆಚ್ಚಿನ ಅನುದಾನವನ್ನು ಯಾರಾದರೂ ತಂದಿದ್ದಂತಹ ಒಂದು ಶಾಸಕರಿದ್ರಪ್ಪ ಅಂದ್ರೆ ಇವರು ಅಶೋಕಣ್ಣ ಮನಗೂಳಿ ಅವರಂತ ಹೇಳಕ್ಕೆ ಬಯಸ್ತೇನೆ. ಇದೇ ರೀತಿಯಾಗಿ ಸಿಂದಗಿ ಮತಕ್ಷೇತ್ರದ ಗಬ್ಸಾವಳಗಿ ಗ್ರಾಮಕ್ಕೆ 20 ಲಕ್ಷ ಹಾಗೂ ಪೀರ್ ಮಸ್ಜಿದಿ ಸುನ್ನಿ ಜಮಾತ್ಗೆ ಸುಮಾರು 15 ಲಕ್ಷ, ಗೊಲ್ಗೇರಿ ಗ್ರಾಮದ ಹುಸೇನ್ ಶಾ ದರ್ಗಾ ಜೀರ್ಣೋದ್ಧಾರಕ್ಕಾಗಿ ಸುಮಾರು 10 ಲಕ್ಷ, ಚಿಕ್ಕಸಿಂದಗಿ ಗ್ರಾಮದ ಹೊಸ ಈದ್ಗಾ ನಿರ್ಮಾಣ ಅಭಿವೃದ್ಧಿಗೆ ಸುಮಾರು 10 ಲಕ್ಷ, ಸಿಂದಗಿ ತಾಲೂಕಿನ ಕೊರಳಿ ಗ್ರಾಮದ ರಾಜ್ ಬಕ್ಷರ್ ದರ್ಗಾ ಮಂದಿರ ಸಂರಕ್ಷಣೆಗಾಗಿ ಸುಮಾರು 10 ಲಕ್ಷ ರೂಪಾಯಿ ಹಾಗೂ ಸಿಂದಗಿ ತಾಲೂಕಿನ ಕೊಕಟ್ನೂರು ಗ್ರಾಮದ ಹೊಸ ಈದ್ಗಾ ನಿರ್ಮಾಣಕ್ಕಾಗಿ 10 ಲಕ್ಷ ರೂಪಾಯಿ. ಅದೇ ರೀತಿಯಾಗಿ ಸಿಂದಗಿ ತಾಲೂಕಿನ ಬಸ್ತಿಹಾಳ ಗ್ರಾಮದಲ್ಲಿ ಹೊಸ ಈದ್ಗಾ ನಿರ್ಮಾಣಕ್ಕಾಗಿ ಸುಮಾರು 10 ಲಕ್ಷ ರೂಪಾಯಿ, ಸಿಂದಗಿ ತಾಲೂಕಿನ ಹಂದಿಗನೂರು ಗ್ರಾಮದಲ್ಲಿ ಹೊಸ ಈದ್ಗಾ ನಿರ್ಮಾಣ ಅಭಿವೃದ್ಧಿಗಾಗಿ 10 ಲಕ್ಷ ರೂಪಾಯಿ. ಅದೇ ರೀತಿಯಾಗಿ ಸಿಂದಗಿ ಮತಕ್ಷೇತ್ರದ ಆಲ್ಮೇಲ್ ತಾಲೂಕಿನ ನಾಗರಳ್ಳಿ ಗ್ರಾಮದ ಜಾಮಿಯಾ ಮಸ್ಜಿದಿ ಇದರ ಜೀರ್ಣೋದ್ಧಾರಕ್ಕಾಗಿ ಸುಮಾರು 10 ಲಕ್ಷ ರೂಪಾಯಿ, ಸಿಂದಗಿ ತಾಲೂಕಿನ ಯರ್ಗಲ್ ಬಿಕೆ ಗ್ರಾಮದಲ್ಲಿ ಹೊಸ ಈದ್ಗಾ ನಿರ್ಮಾಣ ಅಭಿವೃದ್ಧಿಗಾಗಿ ಸುಮಾರು 10 ಲಕ್ಷ ರೂಪಾಯಿ. ಅದೇ ರೀತಿಯಾಗಿ ಸಿಂದಗಿ ತಾಲೂಕಿನ ಬಗಲೂರು ಗ್ರಾಮದಲ್ಲಿ ಹೊಸ ಈದ್ಗಾ ನಿರ್ಮಾಣಕ್ಕಾಗಿ ಸುಮಾರು 10 ಲಕ್ಷ ರೂಪಾಯಿ. ಅದೇ ರೀತಿಯಾಗಿ ಸಿಂದಗಿ ತಾಲೂಕಿನ ಬಳಗಾನೂರು ಗ್ರಾಮದ ಹೊಸ ಈದ್ಗಾ ನಿರ್ಮಾಣ ಅಭಿವೃದ್ಧಿಗಾಗಿ ಸುಮಾರು 10 ಲಕ್ಷ ರೂಪಾಯಿ. ಅದೇ ರೀತಿಯಾಗಿ ಸಿಂದಗಿ ತಾಲೂಕಿನ ಹೊನ್ನಳ್ಳಿ ಗ್ರಾಮದಲ್ಲಿ ಅಂಜುಮನ್ ಇಸ್ಲಾಂ ಕಮಿಟಿ ಜಾಮಿಯಾ ಮಸ್ಜಿದಿ ಇದರ ರಿಪೇರಿ ಮತ್ತು ನವೀಕರಣಕ್ಕಾಗಿ ಸುಮಾರು 10 ಲಕ್ಷ ರೂಪಾಯಿ. ಹೀಗೆ ಒಟ್ಟು 1 ಕೋಟಿ 85 ಲಕ್ಷ ರೂಪಾಯಿ ಅನುದಾನವನ್ನು ತಂದಿದ್ದು ಒಂದು ಮುಸ್ಲಿಂ ಸಮುದಾಯಕ್ಕೆ ಒಂದು ಸಂತೋಷಕರವಾದಂತಹ ವಿಷಯ ಅಂತ ನಾನು ಹೇಳಿಕೆ ಬಯಸ್ತಾ ಇದ್ದೇನೆ ಹಾಗೂ ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಯಾಕೆಂದರೆ ಇಂತಹ ಒಂದು ಸಂದರ್ಭದಲ್ಲಿ ಒಂದು ಧಾರ್ಮಿಕ ಒಂದು ವಕ್ಫ್ ಸಂಸ್ಥೆಗಳಿಗೆ ಒಂದು ಅನುದಾನವನ್ನು ತಂದಾಗ ಮುಸ್ಲಿಂ ಸಮುದಾಯದ ಕಮಿಟಿಗಳ ಜವಾಬ್ದಾರಿಯು ಸಹಿತ ಅಷ್ಟೇ ಇರ್ತದೆ. ಹೀಗಾಗಿ ಆ ಕಮಿಟಿಯ ಜವಾಬ್ದಾರಿಯನ್ನು ಸರಿಯಾಗಿ ನಿರ್ವಹಿಸಿಕೊಂಡು ಕಾನೂನುತರವಾಗಿ ಅದನ್ನು ಪಾಲಿಸಿ ಆ ಒಂದು ಅನುದಾನವನ್ನು ಸರಿಯಾಗಿ ಸದುಪಯೋಗವನ್ನು ಮಾಡಿಕೊಂಡಿದ್ದೆ ಆದಲ್ಲಿ ಅಶೋಕಣ್ಣ ಮನಗೂಳಿಯವರು ತಂದಂತಹ ಒಂದು ಅನುದಾನಕ್ಕೆ ಒಂದು ಸಾರ್ಥಕ ಆಗ್ತದ ಅಂತ ನಾನು ಹೇಳಿಕೆ ಬಯಸ್ತೇನೆ. ಯಾಕಂದರೆ ವಿಶೇಷವಾಗಿ ಸಿಂದಗಿ ಮತಕ್ಷೇತ್ರದ ಪಟ್ಟಣದ ಪೀರ್ ಮಸ್ಜಿದ್ ಅಂದರೆ ಜಾಮಿಯಾ ಮಸ್ಜಿದ್ಗೆ ಒಂದು 25 ಲಕ್ಷ ರೂಪಾಯಿ ತಂದಿರೋದು ಇತಿಹಾಸ. ಇನ್ನೊಂದು ಜಾಮಿಯಾ ಮಸ್ಜಿದ್ ಸುನ್ನತ್ ಮಗ್ರಿಬ್ ಮಸ್ಜಿದ್ ಅಂತ ನಾವು ಕರಿತೀವಿ, ಅದಕ್ಕೆ ಸುಮಾರು 15 ಲಕ್ಷ ರೂಪಾಯಿಯನ್ನ ಅನುದಾನವನ್ನ ಸಹಿತ ತಂದಿದ್ದಾರೆ. ಅದಕ್ಕೂ ಸಹಿತ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಮುಂಬರುವಂಥ ದಿನಗಳಲ್ಲಿ ನಮ್ಮ ಸಿಂದಗಿ ನಗರಕ್ಕೆ ಒಂದು ಇನ್ನೂ ಎರಡು ಹೊಸ ಕೆಲಸಗಳನ್ನ ನಮಗೆ ಬಹಳ ಅವಶ್ಯಕತೆ ಆಗಿರುವುದು ಅಂತ ನಾನು ಈ ಒಂದು ಮಾಧ್ಯಮ ಗೋಷ್ಠಿಯಲ್ಲಿ ಶಾಸಕರಿಗೂ ಸಹಿತ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಏನಪ್ಪಾ ಅಂತಂತಂದ್ರೆ, ಒಂದು ನಮ್ಮ ಸಿಂದಗಿ ನಗರದಲ್ಲಿ ಒಂದು ಈದ್ಗಾ ನಿರ್ಮಾಣದ ಈದ್ಗಾ ಅವಶ್ಯಕತೆ ಇದೆ. ರಂಜಾನ್ ಹಾಗೂ ಬಕ್ರೀದ್ ಹಬ್ಬಕ್ಕೆ ಒಂದು ಈದ್ಗಾ ನಮ್ಗೆಲ್ಲರಿಗೂ ಇಲ್ಲದಂತಾಗಿದೆ. ಇದನ್ನು ಸಹಿತ ಸಾಧ್ಯವಾದಷ್ಟು ಬೇಗನೆ ಅದನ್ನು ಸಹಿತ ನಮ್ಮ ಬೇಡಿಕೆಯನ್ನ ಈಡೇರಿಸಬೇಕಂತ ನಾನು ಹೇಳಿಕೆ ಬಯಸ್ತೇನೆ. ಅದೇ ರೀತಿಯಾಗಿ ಸಿಂದಗಿ ವಕ್ಫ್ ಖಬರಸ್ತಾನ್ ಮೈದಾನವನ್ನು ಗೊಂದಲದ ಒಂದು ಗೂಡಾಗಿದೆ. ಆದ ಒಂದು ತಾವು ಮುತುವರ್ಜಿಯನ್ನು ವಹಿಸಿ ಈ ಒಂದು ಗೊಂದಲವನ್ನು ದೂರು ಮಾಡಿ ಒಂದು ನ್ಯಾಯವನ್ನು ಒದಗಿಸಿಕೊಡುವಂತಹ ಕೆಲಸವನ್ನು ಸಹಿತ ಮಾಡಬೇಕಾಗಿದೆ. ಯಾಕೆಂದರೆ ವಕ್ಫ್ ಖಬರಸ್ತಾನ್ ಮೈದಾನ ಏನು ಇದೆ ಅದನ್ನು ಯಾರೂ ಇಲ್ಲದಂತಹ ಒಂದು ದುಸ್ಥಿತಿಯಲ್ಲಿ ಒಂದು ಸಿಂದಗಿ ನಗರದಲ್ಲಿ ಇದು ಆಗಿದೆ. ಬಡವರಿಗೆ ಅಂಗಡಿಗಳನ್ನ ಕಳ್ಕೊಂಡಿದ್ದಾರೆ ಒಂದು ಕಡೆ, ಆದರೆ ಇನ್ನೊಂದು ಖಬರಸ್ತಾನ ಅಂತ ಇಟ್ಟಿದ್ರು ಸಹಿತ ಖಬರಸ್ತಾನಕ್ಕೆ ಆದಂತಹ ತನ್ನದೇ ಆದಂತಹ ಕಂಪೌಂಡನ್ನು ಸಹಿತ ನಿರ್ಮಾಣವಾಗಿಲ್ಲ. ಅದನ್ನ ಸರಿಯಾದ ರೀತಿಯಲ್ಲಿ ಉಪಯೋಗವನ್ನ ಆಗ್ತಾ ಇಲ್ಲ ಅಂತ ನಾನು ಹೇಳಿಕೆ ಬಯಸ್ತಾ ಇದ್ದೇನೆ. ಇದನ್ನು ಸಹಿತ ಮುಂಬರುವಂತಹ ದಿನಗಳಲ್ಲಿ ಈ ಒಂದು ಸಮಸ್ಯೆಗಳನ್ನು ಸಹಿತ ತಾವು ಬಗೆಹರಿಸ್ತೀರಿ ಅಂತ ನಾನು ಹೇಳಿಕೆ ಬಯಸ್ತೇನೆ. ಇನ್ನೊಮ್ಮೆ ಮಗ್ದೊಮ್ಮೆ ಎಲ್ಲರಿಗೂ ಸಹಿತ ಕರ್ನಾಟಕ ಸರ್ಕಾರಕ್ಕೆ ಹಾಗೂ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿಗಳಾದಂತಹ DK Shivakumar ಅವರಿಗೆ, ಸಚಿವರಾದಂತಹ BZ Zameer Ahmed Khan ಅವರಿಗೂ ಹಾಗೂ ಸಿಂದಗಿ ಮತಕ್ಷೇತ್ರದ ಶಾಸಕರಾದಂತಹ ಅಶೋಕಣ್ಣ ಮನಗೂಳಿ ಅವರಿಗೂ ಸಹಿತ ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಧನ್ಯವಾದಗಳು. ನಮಸ್ಕಾರ.